ನಮ್ಮ ನಡೆ ಜನರ ಕಡೆ ಅಂತೇಳಿ ಇವತ್ತು ನಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬಾಬ ಬಾಗೇಪಲ್ಲಿ ಕ್ಷೇತ್ರ ಚಾಕ್ವೇಲ್ ಗ್ರಾಮ ಪಂಚಾಯಿತಿಯಿಂದ ಆರಂಭ ಮಾಡಿದ್ದೀನಿ.
ಚಿಕ್ಕಬಳ್ಳಾಪುರ ಸಂಸದರಿಂದ ನಮ್ಮ ನಡೆ ಜನರ ಕಡೆ ಎಂಬ ಕಾರ್ಯಕ್ರಮದೊಂದಿಗೆ ಚಾಕವೇಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳ ಪರ್ಯಟನೆ. ಸಂಸದ ಡಾಕ್ಟರ್ ಕೆ ಸುಧಾಕರ್ ಗೆಲುವಿನ ಬಳಿಕ ಮೊದಲ ಬಾರಿಗೆ ಚೇಳೂರು ತಾಲೂಕಿಗೆ ಆಗಮಿಸಿ ನಮ್ಮ ನಡೆ ಜನರ ಕಡೆ ಎಂಬ ಕಾರ್ಯಕ್ರಮದೊಂದಿಗೆ ಜನರಿಗೆ ಕೃತಜ್ಞತೆಯನ್ನ ಕೋರುತ್ತಾ ಜನರ ಸಮಸ್ಯೆ ಆಲಿಸಿದ್ದಾರೆ. ಇಂದು ಬೆಳಗ್ಗೆ ಚೇಳೂರಿನ ಚಾಕವೇಲು ಗ್ರಾಮಕ್ಕೆ ಆಗಮಿಸಿದ ಸಂಸದರು ಮೊದಲಿಗೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಸ್ವಾಮಿಯ ದರ್ಶನ ಪಡೆದರು. ಚುನಾವಣೆಗೂ ಮೊದಲು ಬಂದು ಈ ವೀರಾಂಜನೇಯ ಸ್ವಾಮಿ ದರ್ಶನ ಪಡೆದು ಹೋಗಿದ್ರು. ಈ ಭಾಗದ ಶಕ್ತಿಶಾಲಿಯ ದೇವರು ಎಂಬ ನಂಬಿಕೆ ಅವರಲ್ಲಿದೆ. ನಂತರ ಜನರಿಗೆ ಕೃತಜ್ಞತೆ ತಿಳಿಸಿ ಅಹವಾಲು ಸ್ವೀಕರಿಸಿ MNS NEWS ಜೊತೆ ಮಾತನಾಡಿದ ಅವರು, ಗೆಲುವು ಸಾಧಿಸಿದ ಬಳಿಕ ಈ ಭಾಗಕ್ಕೆ ಬಂದಿರಲಿಲ್ಲ. ನಮ್ಮ ನಡೆ ಜನರ ಕಡೆ ಎಂಬ ಕಾರ್ಯಕ್ರಮಗಳೊಂದಿಗೆ ಜನರ ಬಳಿ ಬಂದು ಕೃತಜ್ಞತೆ ತಿಳಿಸುವ ಕೆಲಸ ಮಾಡ್ತಾ ಇದ್ದು, ಹಾಗೆ ಕೇಂದ್ರ ಸರ್ಕಾರ ನೀಡ್ತಾ ಇರುವ ಯೋಜನೆಗಳು ಸರಿಯಾಗಿ ಅನುಷ್ಠಾನ ಆಗ್ತಿದ್ಯಾ ಇಲ್ವಾ ಅಂತ ಪರಿವೀಕ್ಷಣೆ ಮಾಡ್ತಿದ್ದೇನೆ. ಅದೇ ರೀತಿ ಜನರಿಂದ ಅಹವಾಲುಗಳನ್ನು ಸ್ವೀಕರಿಸಿ ಸ್ಥಳದಲ್ಲೇ ಬಗೆಹರಿಯುವಂತಹ ಕೆಲಸಗಳನ್ನು ಅಧಿಕಾರಿಗಳ ಗಮನಕ್ಕೆ ತಂದು ಸ್ಥಳದಲ್ಲೇ ಪರಿಹಾರ ಕಂಡುಕೊಡುವ ಕಾರ್ಯನೂ ಮಾಡ್ತಿದ್ದೇನೆ ಎಂದರು.
ನಮ್ಮ ನಡೆ ಜನರ ಕಡೆ ಅಂತೇಳಿ ಇವತ್ತು ನಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬಾಬ ಬಾಗೇಪಲ್ಲಿ ಕ್ಷೇತ್ರ ಚಾಕ್ವೇಲ್ ಗ್ರಾಮ ಪಂಚಾಯಿತಿಯಿಂದ ಆರಂಭ ಮಾಡಿದ್ದೀನಿ. ಎಲ್ಲ ಗ್ರಾಮಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ಜನರಿಗೆ ಮೊದಲನೇದಾಗಿ ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸಿ ನನ್ನನ್ನು ಆಯ್ಕೆ ಮಾಡಿರೋದಕ್ಕೆ ಅವರ ಕಷ್ಟ ಸುಖಗಳನ್ನು ವಿಚಾರಿಸುವಂಥ ಕೆಲಸ ಆಗ್ತಾ ಇದೆ. ಕೇಂದ್ರ ಸರ್ಕಾರದ ಯೋಜನೆಗಳು ಸರಿಯಾಗಿ ಅನುಷ್ಠಾನ ಈ ಗ್ರಾಮಗಳಲ್ಲಿ ಆಗ್ತಾ ಇದೆಯಾ ಇಲ್ವಾ ಅನ್ನೋವಂಥದ್ದು ಕೂಡ ಪರಿವೀಕ್ಷಣೆಯನ್ನು ಮಾಡ್ತಾ ಇದ್ದೀವಿ. ಸ್ಥಳೀಯ ಅಧಿಕಾರಿಗಳಿಗೂ ಕೂಡ ಯಾವ ರೀತಿ ಇಲ್ಲಿನ ಸಮಸ್ಯೆಗಳ ಬಗ್ಗೆ ಅವರ ದೃಷ್ಟಿಯಲ್ಲಿ ತಂದು ಏನು ಸಾಧ್ಯ ಆಗ್ತದೆ ಅದನ್ನು ತಕ್ಷಣ ಅಲ್ಲೇ ಪರಿಹಾರ ಕಂಡುಕೊಳ್ಳಿಕ್ಕೆ ಅವರಿಗೆ ಸೂಚನೆಯನ್ನು ಕೊಡೋದ್ರ ಜೊತೆಗೆ ಕೇಂದ್ರ ಸರ್ಕಾರದ ಅನುದಾನಗಳೇನಾದರೂ ಆಗಬೇಕು ಅಂತಿದ್ದರೆ ಯಾವುದೇ ಕಾಮಗಾರಿಗಳಿಗೆ ಆ ಒಂದು ಅರ್ಜಿಗಳನ್ನು ಕೂಡ ತೆಗೆದುಕೊಳ್ತಾ ಇದ್ದೇನೆ. ಒಟ್ಟಾರೆಯಾಗಿ ಅಭಿವೃದ್ಧಿಗೆ ಬಾಗೇಪಲ್ಲಿ ಅತ್ಯಂತ ಹಿಂದುಳಿದ ಒಂದು ಕ್ಷೇತ್ರ ಆಗಿದೆ. ಗಡಿಭಾಗದ ಒಂದು ಒಂದು ತಾಲೂಕಾಗಿರೋದ್ರಿಂದ ಇಲ್ಲಿಗೆ ಹೆಚ್ಚಿನ ಒಂದು ಶಕ್ತಿಯನ್ನು, ಪುಷ್ಟಿಯನ್ನು ಮತ್ತು ಅಭಿವೃದ್ಧಿಯ ಒಂದು ಅನುಷ್ಠಾನ ಆಗಬೇಕಾಗಿರೋದ್ರಿಂದ ನಾನು ಇಲ್ಲಿಗೆ ಹೆಚ್ಚಿನ ಒಂದು ಒತ್ತನ್ನು ಕೊಡ್ತಾ ಇದ್ದೀನಿ.
ಇನ್ನು ಈ ಭಾಗಕ್ಕೆ ಶಾಶ್ವತ ನೀರಾವರಿ ತರುವ ಮಾತನಾಡಿದ್ದಾರೆ. ಶಾಶ್ವತ ನೀರಾವರಿ ಈ ಭಾಗಕ್ಕೆ ಬಂದರೆ ಕೃಷಿಗೆ ಸಂಬಂಧಿಸಿದ ಕೈಗಾರಿಕೆ ಇರಬಹುದು, ಕುರಿ ಕೈಗಾರಿಕೆ, ಫುಡ್ ಪ್ರೋಸೆಸ್ ಸೆಂಟರ್ ಇರಬಹುದು, ಎಲ್ಲವೂ ಕೂಡ ತನ್ನಷ್ಟಕ್ಕೆ ತಾನೇ ಬರುವ ಅವಕಾಶ ಇದೆ ಎಂದರು.
ಈ ಕಡೆನೇ ಶಾಶ್ವತವಾದ ನಿಮ್ಮೆಕ್ಕಾಗುತ್ತೆ ಅಂತ
ನೋಡೋಣ, ಈಗ ಮೊದಲನೇದು ರೈತರಿಗೆ ಬೇಕಾಗಿರುವಂಥದ್ದು ಶಾಶ್ವತವಾದಂಥ ನೀರಾವರಿ ಯೋಜನೆ. ನೀರಾವರಿ ಯೋಜನೆ ಆದಮೇಲೆ ತನ್ನಿಂದ ತಾನೇ ಇವತ್ತು ಇಲ್ಲಿಗೆ ಬೇಕಾಗಿರ್ತಕ್ಕಂಥ ಕೈಗಾರಿಕೆಗಳಿರ್ಬೋದು, ಕೃಷಿಗೆ ಸಂಬಂಧಿಸಿರುವಂಥ ಕೈಗಾರಿಕೆಗಳಿರ್ಬೋದು, ಗುಡಿ ಕೈಗಾರಿಕೆಗಳಿರ್ಬೋದು, ಫುಡ್ ಪ್ರೊಸೆಸಿಂಗ್ ಸೆಂಟರ್ಸ್ ಇರ್ಬೋದು, ಇವನ್ನೆಲ್ಲ ಕೂಡ ಮಾಡಲಿಕ್ಕೆ ಅವಕಾಶ ಇದೆ. ಅದಕ್ಕೆ ನಾವು ಇದನ್ನೆಲ್ಲವನ್ನು ಕೂಡ ಹೋಲಿಸ್ಟಿಕ್ ಆಗಿ ನಾವು ಮಾಡುವಂಥ ಕೆಲಸ.
ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರಕ್ಕೆ ತುರ್ತು ಚಿಕಿತ್ಸಾ ಘಟಕ ಸ್ಥಾಪಿಸಲು ಅನುಮೋದನೆ ದೊರೆತಿದ್ದು, ಈ ತುರ್ತು ಚಿಕಿತ್ಸಾ ಕೇಂದ್ರವನ್ನು ಚಿಕ್ಕಬಳ್ಳಾಪುರದಿಂದ ಚಿಂತಾಮಣಿ ಪಟ್ಟಣಕ್ಕೆ ಬದಲಾಯಿಸಲು ಹಾಲಿ ಸಚಿವರು ಅನುಮೋದನೆ ಪಡೆದಿದ್ದಾರೆ. ಈ ವಿಚಾರವಾಗಿ ಮಾತನಾಡಿದ ಸಂಸದರು ಮತ್ತು ಸಚಿವರಿಗೆ ಅಭಿವೃದ್ಧಿ ಮಾಡುವುದರಲ್ಲಿ ಕೂಡ ರಾಜಕೀಯದ ದಾರಿದ್ರ್ಯ ಅವರಲ್ಲಿ ಆವರಿಸಿಕೊಂಡಿದೆ. ತುರ್ತು ಚಿಕಿತ್ಸಾ ಘಟಕ ಏನು ರಾಜ್ಯ ಸರ್ಕಾರದ ಯೋಜನೆ ಅಲ್ಲ, ಕೇಂದ್ರ ಸರ್ಕಾರದ ಅಭಿಮ್ ಯೋಜನೆ. ಚಿಕ್ಕಬಳ್ಳಾಪುರದಲ್ಲಿ ಮೆಡಿಕಲ್ ಕಾಲೇಜ್ ಇದೆ, ರಾಷ್ಟ್ರೀಯ ಹೆದ್ದಾರಿ ಇದೆ ಅಂತ ಚಿಕ್ಕಬಳ್ಳಾಪುರಕ್ಕೆ ತೆಗೆದುಕೊಂಡು ಬಂದಿದ್ದು. ಚಿಂತಾಮಣಿಗೂ ಆಗಲಿ, ನಾನು ಬೇಡ ಅನ್ನಲ್ಲ, ಆಗಬೇಕು. ನೀವು ಕ್ಯಾಬಿನೆಟ್ ಸಚಿವರಿದ್ದೀರಿ, ಆ ಮಾತ್ರ ಚಿಂತಾಮಣಿಗೆ ಅಡಿಷನಲ್ ಆಗಿ ಘಟಕ ತೆಗೆದುಕೊಂಡು ಬಂದಿಲ್ಲ ಅಂದಮೇಲೆ ನಿಮಗೆ ಸರ್ಕಾರದಲ್ಲಿ ಗೌರವ ಇದೆಯೋ ಇಲ್ವೋ ಗೊತ್ತಿಲ್ಲ. ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಕೂಡ ಇದನ್ನ ಖಂಡಿಸಬೇಕಾಗಿತ್ತು. ಯಾವ ವಿಚಾರಕ್ಕೆ ಬದಲಾವಣೆ ಮಾಡ್ತಿದ್ದೀರಿ ಅಂತ, ಇದು ಮಲತಾಯಿ ಧೋರಣೆ ಅಲ್ಲವಾ ಅಂತ ಪ್ರಶ್ನಿಸಿದ್ರು. ಕೇಂದ್ರ ಸರ್ಕಾರದಲ್ಲಿ ನೀವು ಬಂದು ಅದಕ್ಕೆ ಇದಕ್ಕೆ ಅನುದಾನ ಬಿಡುಗಡೆ ಮಾಡಿಲ್ಲ ಅಂತ ಕೇಳ್ತಿದ್ದೀರಾ, ನಾವು ಕೇಂದ್ರದಲ್ಲಿ ಹೇಳಬಹುದಲ್ಲ, ರಾಜ್ಯ ಸರ್ಕಾರ ರಾಜಕೀಯ ಮಾಡಿ ಮಲತಾಯಿ ಧೋರಣೆ ಮಾಡ್ತಿದೆ, ಅನುದಾನ ನಿಲ್ಲಿಸಿ ಅಂತ ನಾವು ಹೇಳಬೇಕಾಗತ್ತೆ, ನಿಮ್ಮ ರೀತಿ ಚಿಲ್ಲರೆ ರಾಜಕೀಯ ಮಾಡಬೇಕಾಗತ್ತೆ, ಇದುವರೆಗೂ ಮಾಡಿಲ್ಲ ಎಂದರು.
ತಗೊಂಡೋಗಿದ್ದಾರೆ.
ಏನು ಮಾಡೋದು, ಅವರಿಗೆ ಅಭಿವೃದ್ಧಿ ಅಭಿವೃದ್ಧಿ ಮಾಡೋದರಲ್ಲಿ ಕೂಡ ರಾಜಕೀಯದ ಒಂದು ದಾರಿದ್ರ್ಯ ಅವರಲ್ಲಿ ಆವರಿಸ್ಕೊಂಡಿದೆ. ಇವತ್ತು ತುರ್ತು ಚಿಕಿತ್ಸಾ ಘಟಕ ಏನಿದೆ, ಇದೇನು ರಾಜ್ಯ ಸರ್ಕಾರದ್ದಲ್ಲ, ಇದು ಕೇಂದ್ರ ಸರ್ಕಾರದ ಯೋಜನೆ, ಅಭೀಮ್ ಯೋಜನೆ ಇದು. ಹಾಗಾಗಿ ಇದರಲ್ಲಿ ಇವತ್ತು ಅವರು ಚಿಕ್ಕಬಳ್ಳಾಪುರಕ್ಕೆ ಹೇಗೆ ಹಾಕಿದ್ದು, ವೈದ್ಯಕೀಯ ಕಾಲೇಜಿದೆ, ರಾಷ್ಟ್ರೀಯ ಹೆದ್ದಾರಿಯಲ್ಲಿದೆ, ಚಿಂತಾಮಣಿಗೂ ಆಗಲಿ, ಆಗಬೇಕು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಚಿಂತಾಮಣಿಗೆ ಇನ್ನೊಂದು ತಗೊಂಡು ಬರೋಕ್ಕಾಗ್ತಾ ಇರ್ಲಿಲ್ವಾ? ಒಬ್ಬ ಕ್ಯಾಬಿನೆಟ್ ಸಚಿವರಿದ್ದೀರಿ, ನಿಮಗೆ ಆ ಮಾತ್ರ ಒಂದು ಚಿಂತಾಮಣಿಗೆ ಅಡಿಷ್ನಲ್ ಆಗಿ ಒಂದು ನಿಗಾ ಘಟಕವನ್ನು ತರಲಿಕ್ಕೆ ಆಗದೇ ಇದ್ದರೆ ನೀವೇನು ಈ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದೀರೋ ಅಥವಾ ನಿಮಗೇನಾದರೂ ನಿಮ್ಮ ಮಾತಿಗೆ ಏನಾದರೂ ಅಲ್ಲಿ ಗೌರವ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ಒಂದು ಕ್ಷೇತ್ರಕ್ಕೆ ಒಂದು ಜಿಲ್ಲಾ ಕೇಂದ್ರಕ್ಕಾಗಿರುವಂಥದ್ದನ್ನು ತೆಗೆದುಕೊಂಡು ಹೋಗುವಂಥದ್ದು ಬಾಲಿಶವಾಗಿರ್ತಕ್ಕಂಥ ಕ್ರಮ ಆಗಿದೆ. ನಾನು ಇದನ್ನು ಖಂಡಿಸ್ತೇನೆ. ಮಾನ್ಯ ದಿನೇಶ್ ಗುಂಡೂರಾಯರು ಕೂಡ ಒಬ್ಬ ಆರೋಗ್ಯ ಸಚಿವರು ಇರುವಂಥವ್ರು, ಡಾಕ್ಟರ್ ಶರಣ್ ಪ್ರಕಾಶ್ ರವರು ವೈದ್ಯಕೀಯ ಶಿಕ್ಷಣ ಸಚಿವರು. ಇದನ್ನೆಲ್ಲ ಕೂಡ ಕ್ಯಾಬಿನೆಟ್ನಲ್ಲಿ ನೀವು ತರ್ತಿರಲ್ಲ, ತರೋ ಯಾವ ಕಾರಣಕ್ಕೆ ನೀವು ಇಲ್ಲಿಂದ ಬದಲಾಯಿಸ್ತಿದ್ದೀರಿ ಅಂತ ಹೇಳ್ಬೇಕಲ್ಲ. ಏನೋ ನೀವು ಮಂತ್ರಿಗಳಿದ್ದೀರಿ, ನೀವು ಕ್ಯಾಬಿನೆಟ್ನಲ್ಲಿ ನೀವು ಮಾಡ್ದಂಗೆ, ಮತ್ತು ನೀವು ಯಾಕೆ ಕೇಂದ್ರ ಸರ್ಕಾರಕ್ಕೆ ಬಂದು ಕೇಳ್ತೀರಿ ಆ ಹಣ ಬಂದಿಲ್ಲ ಇದು ಬಂದಿಲ್ಲ ಅಂತ? ನಾವ್ಯಾಕೆ ನಿಮಗೆ ಸಹಕಾರ ಕೊಡ್ಬೇಕು? ಮತ್ತೆ ನಿಮ್ಗೆ ಯಾಕೆ ರೀ ಸಹಕಾರ ಕೊಡ್ಬೇಕು? ನಾವು ನಾವು ಹೇಳ್ತೀವಿ ಹೆಂಗಾದ್ರೆ ಕೇಂದ್ರಕ್ಕೆ ಹೋಗಿ ಈ ರಾಜ್ಯ ಸರ್ಕಾರ ಎಲ್ಲ ಮಲತಾಯಿ ಧೋರಣೆ ತೋರ್ತದೆ, ಎಲ್ಲ ರಾಜಕೀಯ ಮಾಡ್ತಾರೆ, ಇವ್ರಿಗೆ ಅನುದಾನ ನಿಲ್ಲಿಸ್ಲಿ ಅಂತ ಹೇಳೋಣ, ಹೇಳ್ಬೇಕಾಗ್ತದೆ ಅಷ್ಟೇ. ಇನ್ನು ನಾವು ಕೂಡ ನಿಮ್ಮ ಥರ ಚಿಲ್ಲರೆ ರಾಜಕಾರಣ ಮಾಡಬೇಕು ಅಂದರೆ ನಾವು ಮಾಡಬೇಕಾಗ್ತದೆ. ಇಲ್ಲಿವರೆಗೂ ಮಾಡಿಲ್ಲ.
ಈ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಹರಿನಾಥ್ ರೆಡ್ಡಿ, ಒಕ್ಕಲಿಗ ಸಂಘದ ಸದಸ್ಯರಾದ T Konappareddy, J P Chandrashekar Reddy, M N Rajareddy, Kondamvarapalli Shekhar Reddy, S R Lakshminarayana ಸೇರಿದಂತೆ ಸ್ಥಳೀಯ ನಾಯಕರು, ಕಾರ್ಯಕರ್ತರು ಹಾಜರಿದ್ದರು. Bureau report, M N S news Kannada, Chelur.